ಮಿಥುನ್ ಮತ್ತು ಸತೀಶ್ ಜೊತೆಯಾಗಿ ಅವನ ಮನೆಯತ್ತ ಪ್ರಯಾಣ ಬೆಳೆಸಿದರು. ರಾಶಿ ಮೊದಲೇ ಅಲ್ಲಿಗೆ ಹೋಗಿರುವುದರಿಂದ ಇಷ್ಟು ಹೊತ್ತಿನೊಳಗಾಗಲೇ ಕೈಗೆ ಮದರಂಗಿ ಹಚ್ಚಿಕೊಂಡಿರಬಹುದು ಎಂದು ಊಹಿಸಿದ ಮಿಥುನ್ ಅವಳನ್ನು ನೋಡಲು ತುಂಬ ಕಾತುರದಿಂದ ಕಾಯುತ್ತಿದ್ದ ಮಿಥುನ್. ಆದರೆ ರಾಶಿ ಮಾತ್ರ ಅವನು ಏಳುವ ಮುಂಚೆ ಮನೆ ಬಿಡುತ್ತಿದ್ದವಳು ರಾತ್ರಿ ಸಹ ಅವನಿಗೆ ಮುಖ ತೋರಿಸದೆ ಅವನನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡುತ್ತಿದ್ದಳು. ಮನೆ ಮುಂದೆ ಕಾರು ನಿಲ್ಲಿಸಿದವ ಅದರಿಂದ ಕೆಳಗಿಳಿದು ಸತೀಶ್ನ ಜೊತೆಗೆ ಮನೆ ಒಳಗೆ ಹೋದ. ಅಲ್ಲಲ್ಲಿ ಕುಳಿತಿದ್ದ ಮಹಿಳಾಮಣಿಗಳು ಕೈಗೆಲ್ಲ ಮದರಂಗಿ ಬಿಡಿಸಿಕೊಳ್ಳುತ್ತಿದ್ದರು. ಮೆರೂನ್ ಸೀರೆಯುಟ್ಟು ಅಕ್ಷರ ಇನ್ನೂ ತನ್ನ ಕೈಗಳಿಗೆ ಮದರಂಗಿ ಹಚ್ಚಿಕೊಳ್ಳುವಲ್ಲಿ ವ್ಯಸ್ತಳಾಗಿದ್ದಳು. ಆದರೆ ರಾಶಿ ಮಿಥುನ್ ಕಣ್ಣಿಗೆ ಎಲ್ಲೂ ಕಾಣಿಸಲೇ ಇಲ್ಲ. ಎದುರು ಸಿಕ್ಕ ಕೆಲಸದವರ ಬಳಿ ಅವಳ ಕುರಿತು ವಿಚಾರಿಸಿದ. ರಾಶಿಯಲ್ಲಿ? ಅತ್ತಿಗೇನಾ? ಅವರು ರೂಮಲ್ಲಿ ತಯಾರಾಗುತ್ತಿದ್ದಾರೆ ಅಣ್ಣ. ಅವರ ಬಾಯಿಯಿಂದ ಅತ್ತಿಗೆ ಎಂದು ಕೇಳಿದಾಗ ಸಂತೋಷವಾಯಿತು ಮಿಥುನ್ಗೆ. ಅವಳನ್ನು ಶಾಶ್ವತವಾಗಿ ಅದೇ ರೀತಿ ಕರೆಯುವಂತಿದ್ದರೆ ಎಂದು ಯೋಚಿಸುತ್ತಾ ನಿಂತ. ತುಸು ದೂರದಲ್ಲಿ ನಿಂತ ಸತೀಶ್ಗೆ ಮಿಥುನ್ ಮತ್ತೊಮ್ಮೆ ಎಲ್ಲೋ ಕಳೆದು ಹೋಗಿರುವುದು ಅವನಿಗೆ ಬಂತು. ಅವನ ಸನಿಹ ಬಂದವನು ಅವನನ್ನು ಅಲುಗಾಡಿಸಿದ. ಮಿಥುನ್, are you okay? ನಾನು ಬರ್ತೀನಿ ಹೀರು ಎಂದವ ಅಲ್ಲಿಂದ ತನ್ನ ರೂಮಿನತ್ತ ಹೊರಟ. ತನ್ನ ರೂಮಿಗೆ ಹೋಗಿ ಫ್ರೆಶ್ ಆಗಿ ಕೆಳಬರಲು ತೀರ್ಮಾನಿಸಿ ಮೇಲೆ ಹೋದ. ಇತ್ತೀಚೆಗೆ ಅವನು ಗೆಸ್ಟ್ ಹೌಸಿನಲ್ಲೇ ಮಲಗಿಕೊಳ್ಳುವುದರಿಂದ ಅವನ ರೂಮ್ ಲಾಕ್ ಆಗಿತ್ತು. ಅವನ ಕೈಯಲ್ಲಿ ತನ್ನ ರೂಮಿನ ಡೂಪ್ಲಿಕೇಟ್ ಕೀ ಇರುವುದರಿಂದ ಹೆಚ್ಚೇನು ಅವಲೋಕಿಸದೆ ಕೀ ಬಳಸಿ ಬಾಗಿಲು ತೆರೆದು ಒಳನುಗ್ಗಿದ. ಒಳ ಬಂದವ ಬಾಗಿಲು ಮುಚ್ಚಿ ಚಿಲಕ ಹಾಕಿ ಹಾಸಿಗೆಯತ್ತ ತಿರುಗಿದ. ಕಪಾಟಿನಲ್ಲಿರುವ ತನ್ನ ಬಟ್ಟೆ ಎತ್ತಿಕೊಳ್ಳುವ ಸಲುವಾಗಿ ಅತ್ತ ತಿರುಗಿದವನು ಬಾತ್ರೂಮ್ ಬಾಗಿಲು ತೆರೆದ ಸದ್ದಿಗೆ ಅಚ್ಚರಿಂದ ಹಿಂತಿರುಗಿ ನೋಡಿದ. ತಿಳಿ ಹಸಿರು ಮತ್ತೆ ಕೆಂಪು ಬಣ್ಣದ ಲೆಹಂಗ ಧರಿಸಿ ಬಾತ್ರೂಮಿನಿಂದ ಹೊರಗಡೆ ಇಟ್ಟಳು ರಾಶಿ. ಇಬ್ಬರಿಗೂ ಒಂದೇ ರೂಮಿನಲ್ಲಿ ತಾವು ಇರುವುದು ನೋಡಿ ಶಾಕ್ ಆಯಿತು. ಮಿಥುನ್ ಶಾಕ್ ಆಗಿರುವುದಕ್ಕಿಂತ ಹೆಚ್ಚಾಗಿ ಅವಳ ಚೆಲುವಿಗೆ ಮರೆತಿದ್ದ. ಪ್ರತಿದಿನಕ್ಕಿಂತ ವಿಭಿನ್ನವಾಗಿ ಕಾಣಿಸುತ್ತಿದ್ದಳು ಲೆಹಂಗದಲ್ಲಿ. ಯಾವ ಡ್ರೆಸ್ ಆದರೂ ಅವಳಿಗೆ ಪರ್ಫೆಕ್ಟ್ ಆಗಿ ಹೊಂದುತ್ತದೆ ಎಂದು ಮನದಲ್ಲೇ ಮೆಚ್ಚುಗೆ ವ್ಯಕ್ತಪಡಿಸಿದ. ಕೆಂಪು ಬಣ್ಣದ ಚೋಲಿ ಅವಳನ್ನು ಅಪ್ಪಿಕೊಂಡಂತಿತ್ತು. ಅವಳ ಬಡ ನಡು ಚೋಲಿ ಮತ್ತೆ ಲೆಹಂಗದ ನಡುವಿನಿಂದ ಅವನ ಕಣ್ಣಿಗೆ ಕಾಣಿಸುತ್ತಿತ್ತು. ಇದೇ ಮೊದಲನೇ ಬಾರಿ ಈ ರೀತಿಯ ಮೈಕಾಣಿಸುವ ಬಟ್ಟೆ ತೊಟ್ಟಿರುವುದು ಅವಳು. ಇಲ್ಲವೆಂದರೆ ಯಾವಾಗಲೂ ನೋಡಿದರೂ ಸೆಲ್ವಾರ್ ಅಥವಾ ಕುರ್ತಿಯನ್ನು ಧರಿಸುತ್ತಿದ್ದಿದ್ದು ಅವಳು. ರಾಶಿಯನ್ನು ಆ ರೀತಿಯಲ್ಲಿ ಅದು ತನ್ನದೇ ರೂಮಿನಲ್ಲಿ ನೋಡುತ್ತಿದ್ದೇನೆ ಎನ್ನುವುದನ್ನು ಈಗಲೂ ನಂಬಲಾಗುತ್ತಿಲ್ಲ ಅವನಿಗೆ. ಅವನ ನೋಟವೆಲ್ಲ ತನ್ನ ಮೇಲೆ ಇದೆ ಎಂದು ಅರಿವಾಗುತ್ತದೆ. ಮುಜುಗರದಿಂದ ಹೆಗಲ ಮೇಲಿದ್ದ ದುಪಟವನ್ನು ಸರಿಯಾಗಿ ಒದ್ದುಕೊಂಡು ಸೊಂಟವನ್ನು ಅವನ ಕಣ್ಣಿಗೆ ಮರೆಮಾಚಲು ಯತ್ನಿಸಿದಳು. ತಾನು ಅವನದೇ ರೂಮಿನಲ್ಲಿರುವುದು ಅವಳಿಗೆ ಮೊದಲೇ ತಿಳಿದಿತ್ತು. ಆದರೆ ಅನಿವಾರ್ಯ ಕಾರಣಗಳಿಂದ ಇಲ್ಲಿಗೆ ಬಂದಿದ್ದಳು. ಬೇರೆಲ್ಲ ರೂಮಿನೊಳಗೆ ಜನರು ಒಳ ಹೋಗುವುದು ಹೊರ ಬರುವುದು ಮಾಡುತ್ತಿದ್ದರು. ಆದರೆ ಈ ರೂಮು ಮಿಥುನ್ಗೆ ಸೇರಿದ್ದು ಎನ್ನುವ ಕಾರಣಕ್ಕೆ ಅವನ ರೂಮಿನತ್ತ ಯಾರೊಬ್ಬರು ಸುಳಿದಿರಲಿಲ್ಲ. ಹಾಗಾಗಿ ಯಾರದೇ ತಂಟೆ ತಕರಾರಿಲ್ಲದೆ ರೆಡಿಯಾಗಬಹುದು ಎಂದು ತೀರ್ಮಾನಿಸಿ ಇದೇ ರೂಮನ್ನು ಆಯ್ಕೆ ಮಾಡಿಕೊಂಡಿದ್ದಳು ರಾಶಿ. ಹಾಗೆ ನೋಡಿದರೆ ಅವಳಿನ್ನೂ ಅವನ ಹೆಂಡತಿ ಆಗಿರುವುದರಿಂದ ಅವನಷ್ಟೇ ಅಧಿಕಾರ ಅವಳಿಗೂ ಈ ರೂಮಿನಲ್ಲಿದೆ ಎನ್ನುವುದು ಅವಳ ಆಲೋಚನೆ. ಮತ್ತೀಗ ರಾಶಿಯ ಗಮನ ಸಹ ಅವನತ್ತ ಹೋಯಿತು. ಅವನು ಎಂದಿನಂತೆ ಸೂಟ್ ಧರಿಸಿದರದೆ ಕುರ್ತ ಧರಿಸಿದ್ದ. ಅದರಲ್ಲಿ ಚೆನ್ನಾಗೂ ಕಾಣುತ್ತಿದ್ದ. ಇದು ಅವನ ಆಯ್ಕೆ ಎಂದು ಖಂಡಿತ ಆಗಿರುವುದಿಲ್ಲ ಎನ್ನುವುದು ಅವಳಿಗೆ ಸ್ಪಷ್ಟ. ಬಹುಶಃ ಬೇರೆ ಯಾರೋ ಬಲವಂತವಾಗಿ ಇವರು ಇದನ್ನು ತೊಟ್ಟುಕೊಳ್ಳುವಂತೆ ಮಾಡಿರಬೇಕು ಎಂದುಕೊಂಡವಳು ಕನ್ನಡಿ ಎದುರು ಹೋಗಿ ನಿಂತಳು. ಅವಳಲ್ಲಿ ಕಳೆದು ಹೋದವನಂತೆ ಮಿಥುನ್ ಅವಳ ಸನಿಹಕ್ಕೆ ಬರತೊಡಗಿದಾಗ ಗಾಬರಿಯಾದಳು ರಾಶಿ. ಮಿಥು ಈ ರೀತಿ ವರ್ತಿಸಿದ್ದನ್ನು ಈ ಹಿಂದೆಂದೂ ನೋಡಿರಲಿಲ್ಲ. ಯಾವಾಗಲೂ ಅವಳೊಡನೆ ಒರಟಾಗಿ ವರ್ತಿಸುತ್ತಿದ್ದ ಮಿಥುನ್ ವರ್ತನೆ ಈಗ ಅದಕ್ಕೆ ಸಂಪೂರ್ಣ ವಿರುದ್ಧವಾಗಿದೆ. ಅವನ ಕಣ್ಣುಗಳಲ್ಲಿ ಅವಳ ಮೇಲಿನ ಆಕರ್ಷಣೆ ಮತ್ತೆ ಪ್ರೀತಿ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಅವನು ಅವಳ ಮೇಲೆ ಭಾವನೆಗಳನ್ನು ಬೆಳೆಸಿಕೊಂಡಿರುವುದು ಮೊದಲೇ ತಿಳಿದಿರುವ ವಿಚಾರವಾದರೂ ಸಹ ಈಗೇಕೆ ಸನಿಹಕ್ಕೆ ಬರುತ್ತಿದ್ದಾನೆ ಎಂದು ಅರಿವಾಗಲಿಲ್ಲ. ಹಿಂದೆ ಹಿಂದೆ ಸರಿದು ಇನ್ನೇನು ಕನ್ನಡಿಗೆ ಡಿಕ್ಕಿ ಒಡೆಯಬೇಕು ಅಷ್ಟರಲ್ಲಿ ಅವಳ ನಡು ಬಳಸಿ ತನ್ನತ್ತ ಎಳೆದುಕೊಂಡ ಮಿಥುನ್. ಅವಳ ಬರಿದಾದ ನಡುವಿನ ಮೇಲೆ ಅವನ ಕೈ ತಾಕಿದಾಗ ಮೈ ಜುಮ್ ಎಂದಿತು ಅವಳಿಗೆ. ಹೊಟ್ಟೆಯಲ್ಲೆಲ್ಲ ಚಿಟ್ಟೆ ಓಡಾಡಿದಂತಾಯಿತು ಅವಳಿಗೆ. ಇದೇ ಮೊದಲ ಸಲ ಈ ರೀತಿಯ ಅನುಭವವಾಗುತ್ತಿರುವುದು. ಮಿಥುನ್ ಸಾಮೀಪ್ಯವೇ ನನ್ನಲ್ಲಿ ಹುಟ್ಟುತ್ತಿರುವ ಈ ಅಪರಿಚಿತ ಭಾವಕ್ಕೆ ಕಾರಣವಿರಬಹುದೇ? ಇರಬಹುದೇನೋ. ಅವಳು ಅವನ ಯೋಚನೆಯಲ್ಲೇ ಮುಳುಗಿರುವಾಗಲೇ ಅವಳನ್ನು ಕನ್ನಡಿಯತ್ತ ತಿರುಗಿಸಿದ ಮಿಥುನ್. ತಾನು ಅವಳ ಹೆಗಲ ಮೇಲೆ ಮುಖವಿಟ್ಟು ಕನ್ನಡಿಯಲ್ಲಿ ತಮ್ಮಿಬ್ಬರ ಪ್ರತಿಬಿಂಬ ನೋಡಿದ. ಅವನ ಕೈ ಅವಳ ಬರಿದಾದ ನಡುವಿನ ಮೇಲೆ ಓಡಾಡುವಾಗ ಮನದಲ್ಲಿ ಉಂಟಾದ ಭಾವನೆಗಳಿಂದ ಉಗುಳು ನುಂಗಿಕೊಂಡಳು ರಾಶಿ. ಮನಸ್ಸಿನೊಳಗೆ ತಳಮಳ ಹೆಚ್ಚಾದಾಗ ಬಿಗಿಯಾಗಿ ಕಣ್ಮುಚ್ಚಿ ನಿಂತಳು. ಮಿಥುನ್ ಚಾರ್ಮ್ ತನ್ನ ಮೇಲೇನೂ ಪರಿಣಾಮ ಬೀರುವುದಿಲ್ಲ ಎಂದು ಜಗತ್ತಿನ ಎದುರು ಸುಳ್ಳು ಹೇಳಬಹುದು ಅವಳು. ಆದರೆ ಅವಳ ಮನಸ್ಸಾಕ್ಷಿಗೆ ನಿಜವೇನೆಂದು ತಿಳಿದಿದೆ. ಅವನ ಸಣ್ಣದೊಂದು ಸ್ಪರ್ಶವೇ ಅವಳ ಮನದಲ್ಲಿ ಹೊಸ ಬಯಕೆ ಸೃಷ್ಟಿಸಿದೆ. ತಾನೇಕೋ ಬಯಸಿ ಬಯಸಿ ವಿಷ ಕುಡಿಯುತ್ತಿರುವಂತೆ ಅನಿಸಿತು ಅವಳಿಗೆ. ಅವನ ಇನ್ನೊಂದು ಕೈ ಬೆನ್ನ ಮೇಲೆ ಹರಿದಾಡುತ್ತಿರುವ ಅನುಭವವಾಯಿತು ಅವಳಿಗೆ. ಕೊನೆಗೆ ಅವಳ ಚೋಲಿಯ ದಾರ ಕಟ್ಟಿದ ಮಿಥುನ್. ಆಗಲೇ ಅವಳಿಗೆ ಅರಿವಾದದ್ದು ಅವಸರದಲ್ಲಿ ದಾರ ಕಟ್ಟಿಕೊಳ್ಳಲು ಮರೆತಿದ್ದು. ದಾರ ಕಟ್ಟುತ್ತಿರುವ ಅವನ ನೋಟ ಸಂಪೂರ್ಣವಾಗಿ ಅವಳ ಮುಖದ ಮೇಲಿತ್ತು. ಅವಳ ಮುಖದಲ್ಲಿ ಮೂಡುವ ಸಣ್ಣ ಸಣ್ಣ ಬದಲಾವಣೆಗಳನ್ನು ಗಮನವಿಟ್ಟು ನೋಡುತ್ತಿದ್ದ. ದಾರ ಕಟ್ಟಿದ. ಮತ್ತೊಮ್ಮೆ ಅವಳನ್ನು ತನ್ನತ್ತ ತಿರುಗಿಸಿಕೊಂಡ. ಅವಳಿನ್ನೂ ಕಣ್ಮುಚ್ಚಿಯೇ ನಿಂತಿದ್ದಳು. ಮಿಥುನ್ ಇವತ್ತು ತನ್ನ ಲಿಮಿಟ್ ಮೀರುತ್ತಿದ್ದಾನೆ ಎನ್ನುವ ಅರಿವಿದ್ದರೂ ಸಹ ಅದನ್ನು ಪ್ರತಿರೋಧಿಸಲಾಗಲಿಲ್ಲ ಅವಳಿಂದ. ಅವನು ಪರೋಕ್ಷವಾಗಿ ಅವಳ ಮೇಲಿರುವ ಭಾವನೆಗಳನ್ನು ವ್ಯಕ್ತಪಡಿಸಿದಾಗಿನಿಂದ ಪದೇ ಪದೇ ಅವನ ಕುರಿತು ಚಿಂತಿಸುತ್ತಿತ್ತು ಅವಳ ಮನ.
ಮಿಥುನ್ ಈ ಸಂಬಂಧಕ್ಕೆ ಇನ್ನೊಂದು ಅವಕಾಶ ಕೇಳಲು ಬಯಸುತ್ತಿದ್ದಾನೆ. ಆದರೆ ನೇರವಾಗಿ ಕೇಳಲು ಏನೋ ಭಯ. ಒಂದು ವೇಳೆ ಅವಳು ನಿರಾಕರಿಸಿಬಿಟ್ಟರೆ ಅವಳಿಗೂ ಇದರ ಅರಿವಿತ್ತು. ಅವನ ಉದ್ದೇಶ ಏನೆನ್ನುವುದು ಸ್ಪಷ್ಟವಾಗಿ ಅರಿವಾಗಲಿಲ್ಲ ರಾಶಿಗೆ. ಅವಳ ನಡು ಬಳಸಿ ಮುಂದೆ ಬಾಗಿದವನು ಅವಳ ಕೆಂಪು ಕೆನ್ನೆಗೆ ಮುತ್ತಿಟ್ಟ. ರಾಶಿ ಇನ್ನೂ ತನ್ನ ಮನದಲ್ಲಿ ಹುಟ್ಟಿದ ಬಯಕೆಗಳನ್ನು ನಿಯಂತ್ರಿಸಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದಳು. ಅವಳ ಒಂದು ಕೆನ್ನೆಗೆ ಮುತ್ತಿಟ್ಟವ ಇನ್ನೊಂದು ಕೆನ್ನೆಯತ್ತ ಬಾಗಿದ. ಅವಳ ಬಲಗೆನ್ನೆಗೆ ಮುತ್ತಿಟ್ಟವ ಹಾಗೆ ಪುಟ್ಟ ಪುಟ್ಟ ಮುತ್ತಿಡುತ್ತಾ ಅವಳ ಕೊರಳನ್ನು ತಲುಪಿದ. ಮೈಯಲ್ಲಿರುವ ಶಕ್ತಿಯೆಲ್ಲ ಸೋರಿ ಹೋದಂತೆನಿಸಿತು ಅವಳಿಗೆ. ಅವಳ ಗಂಡ ಇದೇ ಮೊದಲ ಬಾರಿಗೆ ಮುತ್ತಿಡುತ್ತಿದ್ದಾನೆ, ಅದು ಸಹ ತುಂಬ ರೊಮ್ಯಾಂಟಿಕ್ ಆಗಿ. ಅವನ ಕೈ ಅವಳ ನಡುವಿನ ಮೇಲೆ ಓಡಾಡುತ್ತಿದ್ದರೆ ತುಟಿಗಳು ಅವಳ ಕೆನ್ನೆ ಗಲ್ಲ ಮತ್ತೆ ಕುತ್ತಿಗೆಯ ಒಂದಿಂಚು ಬಿಡದಂತೆ ಚುಂಬಿಸತೊಡಗಿದ. ಅವಳ ಮನದಲ್ಲೂ ಬಯಕೆಯ ಬಿಸಿ ಹೇರಿತು. ಅವಳ ಕೈಗಳು ಅವನ ಕೂದಲನ್ನು ಹಿಡಿದು ಜಗ್ಗುತ್ತಿತ್ತು. ಅವಳೆಂದು ಯಾರಿಗೂ ತನ್ನನ್ನು ಮುಟ್ಟಲು ಬಿಟ್ಟಿರಲಿಲ್ಲ. ಅದೇ ಹರೆಯದಲ್ಲಿ ರೊಮ್ಯಾಂಟಿಕ್ ಮೂವಿ ನೋಡಿದಾಗಲೆಲ್ಲ ಅವರ ಜಾಗದಲ್ಲಿ ತನ್ನನ್ನು ಕಲ್ಪಿಸಿಕೊಂಡು ಕನಸು ಕಾಣುತ್ತಿದ್ದಳು. ಮುಂದೊಂದು ದಿನ ನಾನು ದೊಡ್ಡವಳಾಗುತ್ತೇನೆ, ಮದುವೆಯಾಗುತ್ತೇನೆ, ಆಮೇಲೆ ಗಂಡನಾದವನ ಜೊತೆ ಮೊದಲ ಮುತ್ತು ಹಂಚಿಕೊಳ್ಳುತ್ತೇನೆ, ಹೀಗೆ ಏನೇನೋ ಕನಸು ಹೆಣೆದಿದ್ದಳು. ಆದರೆ ಮೊದಲ ರಾತ್ರಿಯಂದೇ ಗಂಡ ಇನ್ನೊಬ್ಬ ಹುಡುಗಿಗೆ ಮುತ್ತು ಕೊಡುವುದನ್ನು ನೋಡಿದ ಕ್ಷಣವೇ ಅವಳ ಕನಸುಗಳೆಲ್ಲ ನುಚ್ಚು ನೂರಾಗಿದ್ದವು. ಆ ಯೋಚನೆ ಮನದಲ್ಲಿ ಮತ್ತೆ ಸುಳಿಯುತ್ತಲೇ ಮಿಥುನ್ನನ್ನು ದೂರದಲ್ಲಿ ಹಿಂದೆ ಸರಿದಳು. ತಾನು ಅವನಿಂದ ಡೈವರ್ಸ್ ಪಡೆದುಕೊಳ್ಳಲು ತಯಾರಿ ನಡೆಸುತ್ತಿರುವಾಗ ಈ ರೀತಿ ನಡೆದುಕೊಳ್ಳುತ್ತಿದ್ದಾನೆ ಎಂದು ಯೋಚಿಸಿದಳು. ರಾಶಿ ಯಾಕೆ ತನ್ನಿಂದ ದೂರ ಸರಿದಳು, ಯಾಕೆ ಈ ರೀತಿ ನೋಡುತ್ತಿದ್ದಾಳೆ ಎಂದು ಅವನು ಆಶ್ಚರ್ಯದಿಂದ ಅವಳತ್ತ ನೋಡಿದ. ಏನಾಯಿತು ರಾಶಿ? ಅವನ ಮಾತಿಗೆ ಉತ್ತರಿಸಲು ಹೋಗಲಿಲ್ಲ ರಾಶಿ. ಅವನೊಂದಿಗೆ ಒಂದೇ ರೂಮಿನಲ್ಲಿ ಇರುವುದು ಸಹ ಉಸಿರುಗಟ್ಟಿಸುವಂತಾಯಿತು. ಈಗಾಗಲೇ ಒಂದು ಸಲ ಮೋಸ ಮಾಡಿದ್ದಾನೆ. ಹಾಗಿರುವಾಗ ಮತ್ತೊಮ್ಮೆ ಅವನನ್ನು ನಂಬಿ ಮೋಸ ಹೋಗುವುದಕ್ಕೆ ಸಿದ್ಧವಿರಲಿಲ್ಲ ರಾಶಿ. ಮತ್ತೊಂದು ಮಾತನಾಡದೆ ಬಟ್ಟೆ ಸರಿಪಡಿಸಿಕೊಂಡು ಬಾಗಿಲು ತೆರೆದು ರೂಮಿನಿಂದ ಹೊರನಡೆದಳು. ಮಿಥುನ್ ಅವಳ ಮನಸ್ಥಿತಿ ಅರ್ಥ ಮಾಡಿಕೊಂಡ. ರಾಶಿ ಸಹ ನನ್ನ ಪ್ರೀತಿಯಲ್ಲಿ ಬೀಳ್ತಿದ್ದಾಳೆ. ನಾನು ಮುತ್ತು ಕೊಟ್ಟಾಗ ಅವಳು ಸ್ಪಂದಿಸಿದ ರೀತಿಯಿಂದಲೇ ತಿಳಿಯುತ್ತದೆ ಅವಳಿಗೆ ನನ್ನ ಮೇಲೆ ಭಾವನೆಗಳಿವೆ ಎಂದು. ಆದರೆ ಅವಳಿಗೆ ಯಾರಾದರೂ ಸರಿಯಾಗಿ ವ್ಯಕ್ತಿಯ ತಿಳಿ ಹೇಳಬೇಕು. ನನಗೆ ಎರಡನೇ ಅವಕಾಶ ಕೊಡುವ ಅವಶ್ಯಕತೆ ನನ್ನಷ್ಟೇ ಅವಳಿಗೂ ಇದೆ ಎನ್ನುವುದನ್ನು ಅರ್ಥ ಮಾಡಿಸಬೇಕು ಎಂದುಕೊಳ್ಳುತ್ತಾ ಮತ್ತೆ ಅವಳನ್ನರಸಿ ಹೊರಟ. ಕೆಳಗಡೆ ಬಂದು ಅವಳಿಗಾಗಿ ಸುತ್ತಲೂ ಕಣ್ಣು ಆರಿಸಿದ ಮಿಥುನ್. ಅಕ್ಷರಾಳ ಪಕ್ಕದಲ್ಲಿ ಕುಳಿತುಕೊಂಡ ರಾಶಿ ಕೈಗೆ ಯಾರೋ ಮದರಂಗಿ ಬಿಡಿಸುತ್ತಿದ್ದರು. ಅವಳಿನ್ನು ರೂಮಿನಲ್ಲಿ ನಡೆದ ಘಟನೆಯಲ್ಲಿ ಕಳೆದು ಹೋಗಿದ್ದಳು. ಮಿಥುನ್ ನಿಧಾನವಾಗಿ ಅವಳನ್ನು ತನ್ನವಳನ್ನಾಗಿ ಮಾಡಿಕೊಳ್ಳಲು ಹೆಜ್ಜೆ ಇಡುತ್ತಿದ್ದರೆ ಅವಳಿಂದ ಅವನನ್ನು ನಿರ್ಲಕ್ಷಿಸಲು ಸಾಧ್ಯವಾಗುತ್ತಿಲ್ಲ. ಕಣ್ಮುಚ್ಚಿಕೊಂಡು ರೂಮಿನಲ್ಲಿ ನಡೆದಿದ್ದನ್ನು ಅಳಿಸಲು ಪ್ರಯತ್ನಪಟ್ಟಳು. ಅಷ್ಟು ಸುಲಭವಾಗಿ ನಮಗೆ ಬೇಕಾದಾಗಲೆಲ್ಲ ಘಟನೆಗಳು ಮರೆತು ಹೋಗುವಂತಿದ್ದರೆ ಯಾರು ನೋವು ಅನುಭವಿಸಬೇಕಾಗುತ್ತಿರಲಿಲ್ಲ. ಆಗಲೇ ಮದರಂಗಿ ಬಿಡಿಸುವ ಹುಡುಗಿ ಅವಳ ಕೈಯಲ್ಲಿ ಯಾರ ಹೆಸರು ಬರೆಯಬೇಕು ಎಂದು ಕೇಳಿದಳು. ಮೇಡಮ್, ನಿಮ್ಮ ಕೈಯಲ್ಲಿ ಯಾರ ಹೆಸರು ಬರೆಯಲಿ? ಕಣ್ಮುಚ್ಚಿ ಕುಳಿತು ಇನ್ನು ತನ್ನದೇ ಲೋಕದಲ್ಲಿ ಮುಳುಗಿದ್ದವಳು ಒಂಚೂರು ತಡವರಿಸದೆ ತಟ್ಟನೆ ಮಿಥುನ್ ಹೆಸರು ಉಸಿರಿದಳು. ನಸುನಕ್ಕ ಹುಡುಗಿ ಅವಳ ಮೆಹಂದಿಯಲ್ಲಿ ಅವನ ಹೆಸರು ಮೂಡಿಸಿದಳು. ಮನಸ್ಸು ಮತ್ತು ಹೃದಯದ ಜೊತೆ ಫೈಟ್ ಮಾಡಿದವಳು ಕೊನೆಗೂ ಒಂದು ನಿರ್ಧಾರಕ್ಕೆ ಬಂದು ಕಣ್ತೆರೆದಳು. ಎದುರಿಗೆ ಕುಳಿತು ಅವಳ ಮೆಹಂದಿಯನ್ನು ಗಮನಿಸುತ್ತಿದ್ದ ಮಿಥುನ್ನನ್ನು ನೋಡಿ ಅಚ್ಚರಿಯಾಯಿತು ರಾಶಿಗೆ. ನೀವು? ಅವಳ ಕೈಯಲ್ಲಿರುವ ಮದರಂಗಿ ನೋಡಿದವ ಮುಖದಲ್ಲಿ ಗೆಲುವಿನ ನಗುವಿತ್ತು. ಹಾ, ನಾನೇ. ನೀವು ಏನು ಮಾಡುತ್ತಿದ್ದೀರಾ ಇಲ್ಲಿ? ಇನ್ನೇನು ಮಾಡ್ತೀನಿ, ನೀನು ನನ್ನ ಹೆಸರಿನ ಮೆಹಂದಿ ಹಾಕಿಸಿಕೊಳ್ಳುತ್ತಿದ್ದೀಯಲ್ಲ, ಅದನ್ನೇ ನೋಡುತ್ತಿದ್ದೆ. ಬೆಡ್ರೂಮಿನಲ್ಲಿ ನಡೆದ ಘಟನೆಯಿಂದ ಇವರ ತಲೆಯಲ್ಲಿ ಕೊಬ್ಬು ಮೂಡಿದಂತೆ ಹಾಡ್ತಿದ್ದಾರೆ. ಎಷ್ಟು ಧೈರ್ಯವಿದ್ದರೆ ನನ್ನನ್ನು ನೋಡಿ ನಗುತ್ತಾ ತುಂಟ ಮಾತುಗಳನ್ನು ಹಾಡುತ್ತಾರೆ ಎಂದು ಗುರಾಯಿಸಿದವಳು ತನ್ನ ಕೈಲಿದ್ದ ಮದರಂಗಿಯನ್ನು ಒಮ್ಮೆ ದಿಟ್ಟಿಸಿದಳು. ಅದನ್ನು ನೋಡಿ ಕಣ್ಣು ಬಾಯಿ ಎರಡು ಕಾಸಗಲವಾಯಿತು. ಮದರಂಗಿ ಹಚ್ಚಿದ ಹುಡುಗಿಯತ್ತ ನೋಡುತ್ತಾ, ನೀವೇನು ಬರೆದಿದ್ದೀರಾ ಇಲ್ಲಿ ನನ್ನ ಕೈಯಲ್ಲಿ? ಎಂ ಅಂತ ಬರೆಯೋಕೆ ಹೇಳಿದವರು ಯಾರು? ಮೇಡಮ್, ನೀವೇ ಬರೆಯೋಕೆ ಹೇಳಿದ್ದು. ಕೋಪದಿಂದ ಅವನತ್ತ ನೋಡಿದರೆ ಅವಳ ಫಜೀತಿ ನೋಡಿ ನಗುತ್ತಿದ್ದ ಮಿಥುನ್, ನನಗೆ ಗೊತ್ತೇ ಇರಲಿಲ್ಲ ನಿನಗೆ ನನ್ನ ಮೇಲೆ ಇಷ್ಟು ಅವನು ಪ್ರೀತಿ ಎಂದು ಮುಗಿಸುವ ಮುನ್ನವೇ ಮಧ್ಯೆ ಬಾಯಿ ಹಾಕಿದ ರಾಶಿ, ಹಾಗೇನಿಲ್ಲ, ನಾನು ಅವರ ಹತ್ರ ಎಂ ಅಂತ ಬರೆಯೋಕೆ ಯಾಕೆ ಹೇಳಿದ್ದು ಅಂದರೆ ಎಂದು ಯೋಚಿಸಿದವಳಿಗೆ ಉತ್ತರವೇ ಸಿಗದಾದಾಗ ಪೆಚ್ಚು ಪೆಚ್ಚಾಗಿ ನಕ್ಕಿದಳು. ಮಿಥುನ್ ಅವಳೇನಾದರೂ ಸುಳ್ಳು ಕಾರಣ ಹೇಳಲು ಪ್ರಯತ್ನಿಸಬಹುದಾ ಎಂದು ಕಾಯುತ್ತಿದ್ದ. ಅವನನ್ನು ನೋಡಿ ತುಟಿ ಕೊಂಕಿಸಿದವಳು ಅಲ್ಲಿಂದ ಎದ್ದು ಹೋದಳು. ಸಿಕ್ಕಿ ಹಾಕಿಕೊಂಡಿದ್ದಕ್ಕೆ ಮುಜುಗರ ಪಟ್ಟುಕೊಂಡಿದ್ದಾಳೆ ಎಂದು ಭಾವಿಸಿದ ಮಿಥುನ್ ಸಹ ಅವಳನ್ನು ತಡೆಯಲು ಹೋಗಲಿಲ್ಲ. ಆದರೂ ರೂಮಿನಲ್ಲಿ ನಡೆದ ಘಟನೆ ಮತ್ತೀಗ ಅವಳು ತನ್ನ ಮದರಂಗಿಯ ಅವನ ಹೆಸರು ಬರೆದುಕೊಂಡಿರುವುದು ಅವನ ಮನಸ್ಸಿನಲ್ಲಿ ಹೊಸ ಆಸೆ ಹುಟ್ಟು ಹಾಕಿತ್ತು. ಮನೆಯ ಮೂಲೆಯೊಂದರಲ್ಲಿ ನಿಂತು ಕೈಯಲ್ಲಿರುವ ಮದರಂಗಿಯನ್ನು ನೋಡಿಕೊಳ್ಳುತ್ತಿದ್ದಳು ರಾಶಿ. ಆರ್ಟ್ ಬಿಡಿಸಿ ಅದರೊಳಗೆ ಹೆಮ್ ಎಂದು ಬರೆದಿದ್ದರು ಮದರಂಗಿ ಬಿಡಿಸುವವರು. ಅದನ್ನು ನೋಡುತ್ತಾ ನಿಂತವಳ ಮನದಲ್ಲಿ ತಳಮಳ ಸೃಷ್ಟಿಯಾಯಿತು. ಮದರಂಗಿಯನ್ನು ನೋಡುವುದರಲ್ಲಿ ಮುಳುಗಿ ಹೋದವಳ ಹೆಗಲ ಮೇಲೆ ಯಾರೋ ಕೈಯಿಟ್ಟಾಗ ಬೆಚ್ಚಿ ಹಿಂತಿರುಗಿ ನೋಡಿದಳು ರಾಶಿ. ಅವಳೆದುರು ನಿಂತಿದ್ದ ಸಹನ ನಗುತ್ತಾ, ಹೋ, ಯಾರು ಒಬ್ಬರಿಗೆ ಕೈಯಲ್ಲಿರುವ ಮದರಂಗಿ ತುಂಬ ಇಷ್ಟವಾಗಿರುವ ಹಾಗಿದೆ, ಅದಕ್ಕಾಗಿ ಯಾರೂ ಇಲ್ಲದ ಜಾಗದಲ್ಲಿ ಬಂದು ನಿಂತು ಕೈಯನ್ನೇ ನೋಡಿಕೊಳ್ಳುತ್ತಿದ್ದಾರೆ ಎಂದು ರೇಗಿಸಿದಳು. ಇಲ್ಲ, ಹಾಗೇನೂ ಇಲ್ಲ, ಅದು ನಾನು ಜಸ್ಟ್. ಪರವಾಗಿಲ್ಲ ಬಿಡಿ, ಇದಕ್ಕೆಲ್ಲ ಸಮಜಾಯಿಸಿಕೊಡುವ ಅಗತ್ಯವಿಲ್ಲ. ಅದೆಲ್ಲ ಬಿಡಿ, ಇಲ್ಲಿಯವರೆಗೆ ನಿಮ್ಮೊಡನೆ ಮಾತನಾಡುವ ಅವಕಾಶವೇ ಸಿಗಲಿಲ್ಲ ನನಗೆ. ಭವಿಷ್ಯ ನಿಮಗೆ ತಿಳಿದಿರಬಹುದು, ನಾನು ಮಿಥುನ್ ಅವರ ಕಸಿನ್ ಸಂತೋಷ್ ಹೆಂಡತಿ ಸಹನ. ಅವಳ ಮಾತಿಗೆ ತಲೆ ಆಡಿಸಿದ ರಾಶಿ ತನಗೆ ತಿಳಿದಿದೆ ಎಂದು ಹೇಳಿದಳು. ನನ್ನ ಮತ್ತೆ ಸಂತೋಷ್ ಮದುವೆಯಾಗಿ 1 ವರ್ಷ ಆಯಿತು ಅಷ್ಟೇ. ನಿಜ ಹೇಳ್ತಿದ್ದೀನಿ, ಮದುವೆಯಾಗಿ ಬಂದಾಗಿನಿಂದ ನಿಮ್ಮನ್ನು ನೋಡಲು ಕಾಯುತ್ತಿದ್ದೆ. ತಪ್ಪು ತಿಳಿಬೇಡಿ, ಭಾವನವರಿಗೆ ಮದುವೆ ಆಗಿರುವುದು ತಿಳಿದಿತ್ತು. ಹಾಗಾಗಿ ನಾನು ಮದುವೆಯಾಗಿ ಬಂದಾಗ ನನಗೆ ಜೊತೆಯಾಗಿ ನೀವು ಇರ್ತೀರಾ ಅಂತ ಭಾವಿಸಿದ್ದೆ. ಆದರೆ ಅದು ಅಸಾಧ್ಯ ಎನ್ನುವುದು ನಂತರವಷ್ಟೇ ತಿಳಿಯಿತು. ರಾಶಿಗೆ ಸಂತೋಷ್ ಮದುವೆಯ ವಿಷಯ ಸಿಂಗಾಪುರ್ನಲ್ಲಿ ಇರುವಾಗಲೇ ತಿಳಿದಿತ್ತು. ಆದರೂ ಮದುವೆಗೆ ಏನು ಬಂದಿರಲಿಲ್ಲ ಬಿಡಿ.
ಭಾರತಕ್ಕೆ ಬಂದ ಮೇಲೂ ಸಹ ಗಂಡನ ಮನೆಗೆ ಬಂದಿದ್ದು ಅಷ್ಟರಲ್ಲೇ ಇತ್ತು. ಹಾಗಾಗಿ ಸಹನಾನ ನೇರವಾಗಿ ಭೇಟಿಯಾಗಿದ್ದು ಹಾದಿ ಮತ್ತು ಅಕ್ಷರಾಳ ಎಂಗೇಜ್ಮೆಂಟ್ ದಿನದಂದೇ. ಆದರೆ ಅವತ್ತು ಸಹ ಸಹನಾಳೊಂದಿಗೆ ಮಾತನಾಡಲು ಸಮಯ ಸಿಕ್ಕಿರಲಿಲ್ಲ. ಹಾಗಾಗಿ ಇವತ್ತೇ ಇಬ್ಬರು ಸರಿಯಾಗಿ ಮಾತನಾಡುತ್ತಿರುವುದು. ರಾಶಿ, ಕೆಲವೊಂದು ವಿಚಾರಗಳು ನಮ್ಮ ಕೈಯಲ್ಲಿ ಇರುವುದಿಲ್ಲ ಸಹನಾ. ಅವಳ ಮಾತಿಗೆ ಮುಗುಳು ನಕ್ಕ ಸಹನಾ ರಾಶಿಯ ಕೈ ಹಿಡಿದುಕೊಂಡು, ಅದೇನೇ ಆಗಿರಲಿ ರಾಶಿ, ನಾನು ಮಾತ್ರ ಯಾವಾಗಲೂ ನಿಮ್ಮ ಜೊತೆ ಇರುತ್ತೇನೆ. ಅಂದರೆ ನಿಮಗೆ ಏನು ಸಹಾಯ ಬೇಕಿದ್ದರೂ ಸಹ ಸಂಕೋಚ ಪಟ್ಟುಕೊಳ್ಳದೆ ನನ್ನ ಬಳಿ ಕೇಳಿ. ನನ್ನನ್ನು ನಿಮ್ಮ ಸ್ನೇಹಿತೆ ಎಂದು ಭಾವಿಸಬಹುದು ಅಲ್ವಾ? Thanks Sahana. ಅಬ್ಬಾ, ಕೊನೆಗೂ ಈ ಮನೆಯಲ್ಲಿ ಅಕ್ಷರಾಳನ್ನು ಹೊರತುಪಡಿಸಿ ಇನ್ನೊಬ್ಬರು ನನಗೆ ಇಷ್ಟವಾಗುವವರು ಸಿಕ್ಕಿದ್ದಾರೆ ಅಂತ ಹೇಳಬಹುದು. ಅಂದರೆ ನಿಮ್ಮ ಮಾತಿನ ಅರ್ಥ ನಮ್ಮಿಬ್ಬರನ್ನು ಹೊರತುಪಡಿಸಿದರೆ ಈ ಮನೆಯಲ್ಲಿರುವ ಉಳಿದ ಸದಸ್ಯರನ್ನು ನೀವು ದ್ವೇಷಿಸುತ್ತೀರಿ ಎಂದರ್ಥವೇ? ಆ ವಿಷಯದ ಕುರಿತು ಈಗ ಚರ್ಚೆ ಬೇಡ, ಅದಿನ್ನಿಲ್ಲಿಗೆ ನಿಲ್ಲಿಸೋಣವೇ? ಅವಳ ಮಾತಿಗೆ ಒಪ್ಪಿಗೆ ಸೂಚಿಸಿದ ಸಹನಾ ರಾಶಿಯ ಜೊತೆ ಬೇರೆ ವಿಷಯದ ಕುರಿತು ಮಾತನಾಡಿದಳು. ಇಬ್ಬರು ಹಾಗೆ ಮಾತನಾಡುತ್ತಲೇ ಮನೆಯ ಹಾಲಿಗೆ ಬಂದಿದ್ದರು. ಆಗಲೇ ಶಕ್ತಿಯನ್ನು ನೋಡಿದ ರಾಶಿ ಸಹನಾಗೆ ಮತ್ತೆ ಮಾತನಾಡುವುದಾಗಿ ತಿಳಿಸಿ ಶಕ್ತಿಯತ್ತ ಹೆಜ್ಜೆ ಹಾಕಿದಳು. ಅವಳನ್ನು ಗಮನಿಸಿದ ಶಕ್ತಿ ಸಹ ಅತ್ತ ಹೆಜ್ಜೆ ಹಾಕಿದ. ಶಕ್ತಿ, ಓ ರಾಶಿ, ಇಲ್ಲೇ ಇದ್ದೀಯ ನೀನು? ಆದರೂ ಏನೇ ಹೇಳು, ಅಕ್ಷರಾಳ ಮದುವೆಯ ಸಲುವಾಗಿ ಶಾಸ್ತ್ರಗಳು ನಡೆದಂತಿಲ್ಲ, ಬದಲಾಗಿ ನಿನ್ನ ಮದುವೆಯ ಶಾಸ್ತ್ರ ನಡೆಯುತ್ತಿದೆಯೇನೋ ಅನಿಸುತ್ತಿದೆ ನನಗೆ. ಯಾರನ್ನು ನೋಡಿದರೂ ನಿನ್ನನ್ನೇ ಹುಡುಕುತ್ತಾ ನಿನ್ನ ಹಿಂದೆಯೇ ಸುತ್ತುತ್ತಿದ್ದಾರೆ. ರಾಶಿ, ಸಾಕು ಮಾಡಿ ಶಕ್ತಿ, ಬಂದಿರೋದೇ ತಡವಾಗಿ, ಮತ್ತೆ ಈಗ ಬೆಣ್ಣೆ ಹಚ್ಚುವ ಕೆಲಸ ಬೇಡ. ಶಕ್ತಿ, ಅಯ್ಯೋ, ನಾನು ಮೆಹಂದಿಗೆ ತಡವಾಗಿ ಬಂದಿರೋದು, ನಾನೇನು ಮೆಹಂದಿ ಹಚ್ಚಿಕೊಳ್ಳುವುದಿಲ್ಲವಲ್ಲ, ಡ್ಯಾನ್ಸ್ ಮಾಡುವುದಕ್ಕಂತೂ ಸರಿಯಾದ ಸಮಯಕ್ಕೆ ಬಂದಿದ್ದೀನಿ. ರಾಶಿ, ಡ್ಯಾನ್ಸ್? ಯಾರ ಡ್ಯಾನ್ಸ್? ಆಗಲೇ ಅಲ್ಲಿಗೆ ಬಂದ ಹಾದಿ ಶಕ್ತಿ ಉತ್ತರಿಸುವ ಮುನ್ನವೇ ತಾನು ಉತ್ತರಿಸಿದ. ಹಾ ರಾಶಿ, ಸ್ವಲ್ಪ ಡ್ಯಾನ್ಸ್ ಮಾಡಲು ಪ್ಲ್ಯಾನ್ ಮಾಡಿದ್ದೇವೆ, ಅದಕ್ಕೆ ಸರಿಯಾದ ಸಮಯಕ್ಕೆ ಹಾಜರಾಗಿದ್ದಾನೆ ಶಕ್ತಿ. ರಾಶಿ, ಓಹೋ, ಹಲೋ, ಇವತ್ತು ನಡೆಯುತ್ತಿರುವುದು ಮೆಹಂದಿ, ಮತ್ತೆ ಯಾಕೆ ಡ್ಯಾನ್ಸ್ ಎಲ್ಲ ಏರ್ಪಡಿಸಿರುವುದು? ಶಕ್ತಿ, ಕಮಾನ್ ರಾಶಿ, ಡ್ಯಾನ್ಸ್ ಮಾಡುವುದಕ್ಕೆ ಇಂತಹುದೇ ದಿನ ಆಗಬೇಕು ಅಂತೇನಾದರೂ ನಿಯಮ ಇದೆಯಾ? ಹಾಗೆ ನಿನ್ನ ಡ್ರೆಸ್ಸಿಂಗ್ ತುಂಬ ಚೆನ್ನಾಗಿದೆ, ಸಖತ್ ಹಾಟಾಗಿ ಕಾಣಿಸ್ತಿದ್ಯಾ, ನನಗಂತೂ ಇಷ್ಟವಾಯಿತು. ಅವನ ಕೊನೆಯ ಮಾತು ಅಲ್ಲೇ ದೂರದಲ್ಲಿ ನಿಂತಿದ್ದ ಮಿಥುನ್ ಕಿವಿಗೆ ಸ್ಪಷ್ಟವಾಗಿ ಬಿದ್ದಿತ್ತು. ನಿಂತಲ್ಲೇ ಸಿಡಿಮಿಡಿಗೊಂಡ ಮಿಥುನ್, ಇವತ್ತಿನ ಉಡುಗೆಯಲ್ಲಿ ಹೆಂಡತಿ ಹೇಗೆ ಕಾಣಿಸುತ್ತಿದ್ದಾಳೆ ಎನ್ನುವುದು ಅವನಿಗೂ ಗೊತ್ತು. ಆದರೆ ಅವಳ ಸೌಂದರ್ಯವನ್ನು ನೋಡಿ ಆರಾಧಿಸುವ ಮತ್ತೆ ಹೊಗಳುವ ಅಧಿಕಾರ ತನಗೆ ಮಾತ್ರ ಸೇರಿದ್ದು ಎಂದುಕೊಂಡವ ಕೋಪದಿಂದ ಮುಷ್ಟಿ ಕಟ್ಟಿ ನಿಂತ. ಹಾಡು ಶುರುವಾಗುತ್ತಿದ್ದಂತೆ ಸಂತೋಷ್ ಮತ್ತೆ ಹಾದಿ ತಮಗೆ ಇಷ್ಟ ಬಂದ ಹಾಗೆ ನರ್ತಿಸತೊಡಗಿದರು. ಶಕ್ತಿಯೊಡನೆ ನಿಂತು ಅಣ್ಣನತ್ತಲೇ ನೋಡುತ್ತಿದ್ದಳು ರಾಶಿ. ಆದಿ ಎಂದಿಗಿಂತ ಕೊಂಚ ಜಾಸ್ತಿಯೇ ಖುಷಿಯಲ್ಲಿರುವ ಹಾಗನಿಸಿತು ಅವಳಿಗೆ. ಸ್ವಲ್ಪ ಹೊತ್ತಿನ ನಂತರ ಮನೆಯ ಸದಸ್ಯರೆಲ್ಲ ಒಬ್ಬೊಬ್ಬರಾಗಿ ಅವರನ್ನು ಕೂಡಿಕೊಂಡರು. ಸಹನ ಬಂದು ಸುಮ್ಮನೆ ನಿಂತಿರುವ ರಾಶಿಯನ್ನು ಸಹ ತನ್ನೊಂದಿಗೆ ಎಳೆದುಕೊಂಡು ಹೋದಳು. ತನ್ನ ಮನೆಯವರ ಜೊತೆ ರಾಶಿ ಡ್ಯಾನ್ಸ್ ಮಾಡುತ್ತಿರುವುದನ್ನು ನೋಡಿ ಮನತುಂಬಿಕೊಂಡ ಮಿಥುನ್. ಶಂಕರ್ ಮತ್ತು ಶಾರದಾ ಅವರೊಡನೆ ಡ್ಯಾನ್ಸ್ ಮಾಡಲು ಹೋಗದೆ ದೂರದಲ್ಲಿ ನಿಂತು ಅವರೆಲ್ಲರನ್ನು ನೋಡಿ ಖುಷಿ ಪಡುತ್ತಿದ್ದರು. ಎಲ್ಲರೂ ಡ್ಯಾನ್ಸ್ ಮಾಡಿದ್ದ ಎಂಜಾಯ್ ಮಾಡುತ್ತಿರುವಾಗಲೇ ರಾಶಿಯ ನೋಟ ತನ್ನತ್ತಲೇ ನೋಡುತ್ತಿರುವ ಮಿಥುನ್ ಮೇಲೆ ಬಿದ್ದಿತು. ಏನು ಆಲೋಚಿಸಿದವಳು ಅಕ್ಷರಾಳ ಬಳಿ ಹೋಗಿ ಮಿಥುನ್ ಕೈಯಲ್ಲಿ ಸಹ ಡ್ಯಾನ್ಸ್ ಮಾಡಿಸುವಂತೆ ಅಕ್ಷರಾಳ ಬಳಿ ಕೋರಿಕೊಂಡಳು. ಅವಳ ಬೇಡಿಕೆಯನ್ನು ನಿರಾಕರಿಸಿದ ಅಕ್ಷರ ತನಗೆ ಮಿಥುನ್ ಕುರಿತು ಚೆನ್ನಾಗಿ ತಿಳಿದಿದೆ, ಅವನೆಂದು ಡ್ಯಾನ್ಸ್ ಮಾಡುವುದಿಲ್ಲ ಎಂದು ಹೇಳಿದಳು. ಅದನ್ನು ಸವಾಲಾಗಿ ಸ್ವೀಕರಿಸಿದ ರಾಶಿ ತಾನು ಮಿಥುನ್ನಿಂದ ಡ್ಯಾನ್ಸ್ ಮಾಡಿಸಿಯೇ ಮಾಡಿಸುತ್ತೇನೆ ಎಂದು ಅಕ್ಷರಾಳ ಎದುರು ಸವಾಲೊಡ್ಡಿದಳು. ತಂಗಿಯ ಮದುವೆಯ ಸಂಭ್ರಮದಲ್ಲಿ ಪಾಲ್ಗೊಂಡು ಡ್ಯಾನ್ಸ್ ಮಾಡುವುದನ್ನು ಬಿಟ್ಟು ತುಸು ಅಂತರದಲ್ಲಿ ನಿಂತು ಹಾಡಿಗೆ ಧ್ವನಿ ಸೇರಿಸುತ್ತಾ ನಿಂತವನತ್ತ ತೆರಳಿದಳು ರಾಶಿ. ಡ್ಯಾನ್ಸ್ ಮಾಡುತ್ತಲೇ ತನ್ನತ್ತ ಬರುತ್ತಿರುವ ರಾಶಿಯನ್ನು ಅಚ್ಚರಿಯಿಂದ ನೋಡಿದ ಮಿಥುನ್ ಅವಳೇಕೆ ನನ್ನ ಬಳಿ ಬರ್ತಿದ್ದಾಳೆ ಎಂದು ಅನುಮಾನದಿಂದ ಅವಳನ್ನೇ ನೋಡಿದ. ಡ್ಯಾನ್ಸ್ಗೆ ತಕ್ಕ ಹೆಜ್ಜೆ ಹಾಕುತ್ತಲೇ ಅವನ ಬಳಿ ಬಂದವಳು ಅವನ ಎದೆಯ ಮೇಲೆ ಕೈ ಇಟ್ಟು ಡ್ಯಾನ್ಸ್ ಮುಂದುವರೆಸುತ್ತಾ ಅವನ ಕೈ ಹಿಡಿದು ಡ್ಯಾನ್ಸ್ ಮಾಡುತ್ತಿರುವವಳಿಗೆ ಕರೆದೊಯ್ಯಲು ಯತ್ನಿಸಿದಳು ರಾಶಿ. ಇವಳು ಖಂಡಿತ ಯಾರದೋ ಬಳಿಯಲ್ಲಿ ಬೆಡ್ ಕಟ್ಟಿ ಬಂದಿದ್ದಾಳೆ, ಅದಕ್ಕೆ ನನ್ನನ್ನು ಡ್ಯಾನ್ಸ್ ಮಾಡಲು ಕರೆದೊಯ್ಯಲು ಸಲುವಾಗಿ ಇಷ್ಟು ಸಮೀಪಕ್ಕೆ ಬಂದಿರುವುದು ಮತ್ತು ನನ್ನನ್ನು ಮುಟ್ಟಿ ಡ್ಯಾನ್ಸ್ ಮಾಡುತ್ತಿರುವುದು ಎಂದು ಊಹಿಸಿದ ಮಿಥುನ್ ಅವನ ಮನೆಯವರ ನೋಟವೆಲ್ಲ ಈಗ ಅವರಿಬ್ಬರತ್ತಲೇ ತಿರುಗಿತ್ತು. ಅವರಿಬ್ಬರ ಜೋಡಿ ಮುದ್ದಾಗಿ ಕಾಣಿಸಿತ್ತು ಅವರೆಲ್ಲರಿಗೂ. ಡ್ಯಾನ್ಸ್ ಮಾಡುತ್ತಲೇ ಅವನ ಕೈ ಹಿಡಿದು ಎಳೆದಳು ರಾಶಿ. ಆದರೆ ನಿಂತ ಜಾಗದಿಂದ ಕದಲದ ಮಿಥುನ್ ಅವಳನ್ನೇ ತನ್ನತ್ತ ಎಳೆದುಕೊಂಡ. ಅವನು ಎಳೆದ ರಭಸಕ್ಕೆ ಅವನ ಮೇಲೆಯೇ ಬಿದ್ದ ರಾಶಿ ಅವನನ್ನು ಅಪ್ಪಿಕೊಂಡಳು. ಡ್ಯಾನ್ಸ್ ಮಾಡುವ ಮೂಡಿನಲ್ಲಿ ಇದ್ದವರಿಗೆ ತಾನು ಮನೆಯವರೆಲ್ಲರ ಸಮ್ಮುಖದಲ್ಲಿ ಮಿಥುನ್ನನ್ನು ಅಪ್ಪಿಕೊಳ್ಳುತ್ತಿದ್ದೇನೆ ಎಂದು ಅರಿವಾದ ಹಾಗಿರಲಿಲ್ಲ. ಒಂದು ಕ್ಷಣ ಎಲ್ಲರೂ ಉಸಿರು ನಿಂತಂತಾಗಿತ್ತು ಅವರೆಲ್ಲರಿಗೂ. ಮಿಥುನ್ ಮತ್ತು ರಾಶಿ ಜಗಳವಾಡದೆ ಇಷ್ಟು ಸಮೀಪದಲ್ಲಿ ಅದು ಸಹ ಒಬ್ಬರನ್ನೊಬ್ಬರು ಅಪ್ಪಿಕೊಳ್ಳುವುದು ಪ್ರಪಂಚದ ಅದ್ಭುತಗಳಲ್ಲಿ ಒಂದು ಅನಿಸಿದ್ದರಲ್ಲಿ ಅಚ್ಚರಿಯೇನೂ ಇರಲಿಲ್ಲ. ಬಹುಶಃ ಅವರಿಬ್ಬರು ಗೆಸ್ಟ್ ಹೌಸಿನಲ್ಲಿ ಉಳಿದಿದ್ದು ಒಳ್ಳೆಯದೇ ಆಯಿತು. ಇಬ್ಬರ ಜೊತೆಯಲ್ಲಿ ಇರುವುದರಿಂದ ಅವರ ನಡುವಿನ ಸಂಬಂಧ ನಿಧಾನವಾಗಿ ಪ್ರಗತಿ ಸಾಧಿಸುತ್ತಿದೆ ಎಂದು ಅರ್ಥೈಸಿಕೊಂಡರು ಎಲ್ಲರೂ. ರಾಶಿಯ ಕೈಲಿದ್ದ ಮದರಂಗಿ ಅವನ ಬಟ್ಟೆಗೆ ಮೆತ್ತಿಕೊಂಡು ಅವಳ ಮದರಂಗಿಯು ಅಲ್ಪ ಸ್ವಲ್ಪ ಹಾಳಾಗಿತ್ತು. ಜೊತೆ ಜೊತೆಗೆ ಅವನ ಬಟ್ಟೆ ಕೂಡ. ಒಂದೆರಡು ನಿಮಿಷ ಅವನನ್ನು ಅಪ್ಪಿಕೊಂಡು ನಿಂತವಳಿಗೆ ಹಾಡು ನಿಂತ ನಂತರವೇ ತಾನೇನು ಮಾಡಿದೆ ಎಂದು ಅರಿವಾಗಿದ್ದು. ತಕ್ಷಣವೇ ಅವನಿಂದ ಹಿಂದೆ ಸರಿದು ನಿಂತವಳ ಮನಸ್ಸಿವತ್ತು ಅವಳ ಅಂಕೆಯಲ್ಲಿಯೇ ಇರಲಿಲ್ಲ. ಸೂರ್ಯನ ರಾಶಿಯತ್ತ ಆಕರ್ಷಿಸಲ್ಪಡುವ ಪತಂಗದಂತಾಯಿತು ಅವಳ ಪರಿಸ್ಥಿತಿ.
ಅವಳ ಬಳಿ ಬಂದ ಸಹನಾ, ರಾಶಿ ನಿಮ್ಮ ಮದರಂಗಿ ಹಾಳಾಗಿಲ್ಲವಲ್ಲ ಎಂದು ಪ್ರಶ್ನಿಸಿದ ನಂತರ ಅಷ್ಟೇ ರಾಶಿ ತನ್ನ ಕೈಯನ್ನು ನೋಡಿಕೊಂಡಿದ್ದು. ಇಲ್ಲ, ಚೆನ್ನಾಗೇ ಇದೆ. ಸಹನ, ಒಳ್ಳೆಯದು ಹಾಗಿದ್ದರೆ ಸರಿ, ಈಗ ನಿಮ್ಮ ಅಣ್ಣನ ಕೈಗೆ ಒಂದು ಸ್ವಲ್ಪವಾದರೂ ಮದರಂಗಿ ಹಚ್ಚಬೇಕು. ಸಂಪ್ರದಾಯದ ಪ್ರಕಾರ ಗಂಡಿನ ಕೈಗೆ ಮದರಂಗಿ ತಾಕದೆ ಮೆಹಂದಿಯ ಸಂಭ್ರಮ ಯಶಸ್ವಿಯಾಗುವುದಾದರೂ ಹೇಗೆ? ನಾನೇ ಅವನ ಕೈಗೆ ಹಚ್ಚುತ್ತೇನೆ ಬಿಡಿ. ಅವಳ ಮಾತಿಗೆ ಒಪ್ಪಿಗೆ ಸೂಚಿಸಿ ಅಲ್ಲಿಂದ ಸರಿದು ಹೋದಳು ಸಹನ. ರಾಶಿ ಸಹ ಅಲ್ಲಿಂದ ಹೊರಡುವವಳಿದ್ದಳು. ಆದರೆ ಅವಳನ್ನು ತಡೆದ ಮಿಥುನ್ ಅವಳ ಕೈಯಿಂದ ತನ್ನ ಕೈಗೆ ತಾಗಿದ ಮದರಂಗಿಯನ್ನು ತೋರಿಸಿದ. ಅವನ ಕೈಯಲ್ಲಿರುವ ಮದರಂಗಿಯನ್ನು ಅಚ್ಚರಿಯಿಂದ ನೋಡಿದಳು ರಾಶಿ. ಅಣ್ಣನ ಎಂಗೇಜ್ಮೆಂಟ್ ದಿನದಂದು ಆಕಸ್ಮಿಕವಾಗಿ ನಡೆದ ತಮ್ಮಿಬ್ಬರ ಎಂಗೇಜ್ಮೆಂಟ್ ಇನ್ನೂ ಮನಸ್ಸಲ್ಲಿ ಹಸಿಯಾಗಿ ಇರುವಾಗಲೇ ಇವತ್ತು ನಡೆದ ಮದರಂಗಿಯ ಶಾಸ್ತ್ರ ಸಹ ಆ ಪಟ್ಟಿಯನ್ನು ಸೇರಿತ್ತು. ಅರಿತೋ ಅರಿಯದೆಯೋ ಅವರಿಬ್ಬರು ಮದುವೆಯ ಮುಂಚಿನ ಎಲ್ಲ ಶಾಸ್ತ್ರಗಳನ್ನು ನೆರವೇರಿಸುತ್ತಾ ಬರುತ್ತಿದ್ದಾರೆ. ಅದರ ಅರ್ಥ ಏನು ಎನ್ನುವುದರ ಕುರಿತು ಆಳವಾಗಿ ಯೋಚಿಸಿ ಮತ್ತೆ ತಲೆಕೆಡಿಸಿಕೊಳ್ಳಲು ಸಿದ್ಧವಿರದ ರಾಶಿ ಅಲ್ಲಿಂದ ಹೊರಟು ಹೋದಳು. ರಾತ್ರಿ ಊಟ ಮುಗಿಸಿ ಎಲ್ಲರೂ ಮನೆಗೆ ಹೊರಟು ಹೋಗಿದ್ದರು. ರಾಶಿಯ ಮನೆಯವರು ಸಹ ಹೋಗಿಯಾಗಿತ್ತು. ಅಲ್ಲಿಂದ ಹೋಗಲು ಬಾಕಿ ಉಳಿದಿದ್ದು ರಾಶಿ ಮತ್ತು ಮಿಥುನ್ ಅಷ್ಟೇ. ಹಾಲ್ನಲ್ಲಿ ಕುಳಿತಿದ್ದ ಅಕ್ಷರ ತನ್ನ ಕೈಯನ್ನು ಒಮ್ಮೆ ನೋಡಿಕೊಂಡು ಮತ್ತೆ ರಾಶಿಯ ಕೈ ನೋಡಿ, ರಾಶಿ, ನಿನ್ನ ಮೆಹಂದಿಯ ಬಣ್ಣ ನನ್ನ ಕೈಗಿಂತಲೂ ಜಾಸ್ತಿ ಕೆಂಪಾಗಿದೆ. ಅಂದರೆ ಅದರ ಅರ್ಥ ಆದಿ ನನ್ನನ್ನು ಪ್ರೀತಿಸುವುದಕ್ಕಿಂತಲೂ ಹೆಚ್ಚು ಮಿಥುನ್ ನಿನ್ನನ್ನು ಪ್ರೀತಿಸುತ್ತಿದ್ದಾನೆ ಎಂದರ್ಥ. ತಕ್ಷಣ ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡರು ರಾಶಿ ಮಿಥುನ್ ತಟ್ಟನೆ. ಗಾಬರಿಯಿಂದ ತಲೆಬಾಗಿದಳು ರಾಶಿ. ಪ್ರೀತಿ, ನಿಜವಾಗಿಯೂ ಮಿಥುನ್ ನನ್ನನ್ನು ಪ್ರೀತಿಸಲು ಆರಂಭಿಸಿದ್ದಾನೆಯೇ? ರಾಶಿ, ಅಕ್ಷರ, ನಾವಿನ್ನೂ ಹೊರಡುತ್ತೀವಿ. ಸಂತೋಷ್, ಇಲ್ಲ ರಾಶಿ, ಹೊರಗಡೆ ಜೋರಾಗಿ ಮಳೆ ಬರುತ್ತಿದೆ. ಅಷ್ಟೇ ಅಲ್ಲ, ಸ್ವಲ್ಪ ಹೊತ್ತಿನ ಮುಂಚೆ ಅಷ್ಟೇ ನನ್ನ ಫ್ರೆಂಡ್ ಜೊತೆ ಮಾತನಾಡಿದ್ದೆ. ಅವನು ಹೇಳುವ ಪ್ರಕಾರ ನೀವು ಗೆಸ್ಟ್ ಹೌಸಿಗೆ ಹೋಗುವ ದಾರಿಯಲ್ಲಿ ಮರ ಮತ್ತು ವಿದ್ಯುತ್ ಕಂಬ ಬಿದ್ದು ಸಂಪರ್ಕ ಕಡಿತಗೊಂಡಿದೆ. ಹಾಗಾಗಿ ನೀವಿಬ್ಬರು ಇವತ್ತು ಇಲ್ಲೇ ಉಳಿಯುವುದು ಕ್ಷೇಮ ಅನಿಸುತ್ತಿದೆ. ಮಿಥುನ್, ಏನು ರೋಡ್ ಬ್ಲಾಕ್ ಆಗಿದೆಯಾ? ಸಂತೋಷ್, ಹಾ ಅಣ್ಣ. ಮಿಥುನ್ ಮುಂದೇನು ಮಾಡಬೇಕು ಎನ್ನುವಂತೆ ರಾಶಿಯತ್ತ ನೋಡಿದ. ರಾಶಿ, ಇಲ್ಲ, ನಾವಿಲ್ಲಿ ಇರಲು ಆಗುವುದಿಲ್ಲ. ಅಂದರೆ ಹೇಗಾದರೂ ಗೆಸ್ಟ್ ಹೌಸ್ ತಲುಪಿದರೆ ಆಯಿತು ಬಿಡಿ, ಬದಲಿ ಮಾರ್ಗ ಇರುತ್ತದಲ್ಲ. ಗೌರಿ, ಆದರೆ ರಾಶಿ, ಬಯಸಿ ಬಯಸಿ ಯಾಕೆ ಅಪಾಯಕ್ಕೆ ಆಹ್ವಾನ ಕೊಡೋದು? ಒಂದು ರಾತ್ರಿ ಇಲ್ಲೇ ಉಳಿದುಕೊಳ್ಳಬಹುದಲ್ಲ ಪ್ಲೀಸ್. ಅಜ್ಜಿ, ಹೌದು ರಾಶಿ, ಕೇವಲ ಒಂದೇ ಒಂದು ರಾತ್ರಿ ಇಲ್ಲಿ ಉಳಿದುಕೊಂಡರೆ ಅಂತಹ ದೊಡ್ಡ ವ್ಯತ್ಯಾಸವೇನೂ ಆಗುವುದಿಲ್ಲ. ರಾಶಿ, ಆದರೆ ಇಲ್ಲೇ ಉಳಿದುಕೊಂಡರೆ ಬದಲಾಯಿಸಲು ಬಟ್ಟೆ ಇಲ್ಲ ನನ್ನ ಬಳಿ, ಮತ್ತೆ ಲೆಹಂಗದಲ್ಲಿ ಮಲಗಲು ಸಾಧ್ಯವಿಲ್ಲ. ಅಕ್ಷರ, ಓಹೋ, ಇದಾ ನಿನ್ನ ಪ್ರಾಬ್ಲಮ್? ನಿನ್ನ ಸಮಸ್ಯೆಯನ್ನು ನಾನು ಬಗೆಹರಿಸುತ್ತೇನೆ. ನಾನೇ ನಿನಗೆ ಬೇಕಾದ ಬಟ್ಟೆ ಕೊಡ್ತೀನಿ, ಪ್ಲೀಸ್ ಇವತ್ತೊಂದು ದಿನ ಇಲ್ಲೇ ಉಳಿದುಕೋ ಪ್ಲೀಸ್. ಕೊನೆಗೂ ಅಲ್ಲಿ ಉಳಿದುಕೊಳ್ಳಲು ಒಪ್ಪಿಗೆ ಸೂಚಿಸಿದಳು ರಾಶಿ. ಅಕ್ಷರ ಖುಷಿಯಿಂದ ಅವಳನ್ನು ಅಪ್ಪಿಕೊಂಡು ತನ್ನ ಸಂತೋಷವನ್ನು ವ್ಯಕ್ತಪಡಿಸಿದಳು. ಈಗ ಮತ್ತೊಂದು ಸಮಸ್ಯೆ ಎದುರಾಗಿತ್ತು ರಾಶಿ ಮತ್ತು ಮಿಥುನ್ಗೆ. ಇಬ್ಬರು ಅಲ್ಲೇ ಉಳಿಯುವುದಾದರೆ ಒಂದೇ ಕೋಣೆಯಲ್ಲಿ ಮಲಗಬೇಕು ಎಂದು ಅರಿವಾಗುತ್ತಲೇ ಮುಖ ಮುಖ ನೋಡಿಕೊಂಡರು. ಅಕ್ಷರ ಮತ್ತು ರಾಶಿ ಅವಳ ರೂಮಿನಲ್ಲೇ ಕುಳಿತು ಹರಟೆ ಹೊಡೆಯುತ್ತಿದ್ದರು. ಆಗಲೇ ಬಾಗಿಲು ಬಡಿದ ಗೌರಿ ಒಳಗೆ ಬರಲು ಅನುಮತಿ ಕೇಳಿದಳು. ಅಕ್ಷರ, ಬಾ ಅಕ್ಕ ಒಳಗೆ, ಅದಕ್ಕೆ ಯಾಕೆ ಪರ್ಮಿಷನ್ ಕೇಳ್ತಿದ್ಯಾ?
ಅವಳ ಮಾತಿಗೆ ನಕ್ಕು ಏನಿಲ್ಲವೆಂದು ತಲೆಯಾಡಿಸಿ ಒಳಬಂದ ಗೌರಿ ರಾಶಿಯ ತಾನು ನಸುನಕ್ಕು ಚೆಲ್ಲಿ ಅವರೊಡನೆ ತಾನು ಕುಳಿತುಕೊಂಡಳು. ಗೌರಿ, ಅಕ್ಷು, ನಾಡಿದ್ದು ಉಪವಾಸ ಮಾಡ್ತಿದ್ದೀಯಾ? ಅಕ್ಷರ, ಹೌದಕ್ಕ, ಶಾರದಾ ಆಂಟಿ ಉಪವಾಸದ ಕುರಿತು ಹೇಳಿದ್ದಾರೆ. ನಾನು ಆದಿಯನ್ನು ಮದುವೆಯಾಗದಿದ್ದರೆ ಏನಂತೆ, ಮದುವೆಯಾಗ್ತಿದ್ದೀನಲ್ಲ, ಹಾಗಾಗಿ ಅವನ ಸಲುವಾಗಿ ಉಪವಾಸ ಮಾಡ್ತೀನಿ. ಅವಳ ಮಾತು ಕೇಳಿ ಮುಗುಳ್ನಕ್ಕ ಗೌರಿ ರಾಶಿ, ನಿನ್ನ ಬಳಿ ಈ ಪ್ರಶ್ನೆ ಕೇಳಬಹುದೋ ಬೇಡವೋ ತಿಳಿದಿಲ್ಲ. ನೀನು ಮತ್ತು ಮಿಥುನ್ ಡೈವರ್ಸ್ ತೆಗೆದುಕೊಳ್ಳುತ್ತಿದ್ದೀರಿ. ಆದರೂ ಗಂಡನ ಸಲುವಾಗಿ ಉಪವಾಸ ಇರ್ತೀಯಾ ಇಲ್ವಾ ಗೊತ್ತಾಗ್ತಿಲ್ಲ ನನಗೆ. ಅವಳ ಮಾತು ಕೇಳಿದ ನಂತರ ತನ್ನದೇ ಲೋಕದಲ್ಲಿ ಕಳೆದು ಹೋದಳು ರಾಶಿ. ಡೈವರ್ಸ್ ಕೊಡುವ ದಿನಾಂಕ ಸಮೀಪಿಸುತ್ತಿರುವ ಹಾಗೆಲ್ಲ ಅದೇಕೋ ತಾನು ಮಿಥುನ್ಗೆ ಇನ್ನಷ್ಟು ಹತ್ತಿರವಾಗುತ್ತಿರುವ ಹಾಗನಿಸಿತು ಅವಳಿಗೆ. ಗೌರಿ, ರಾಶಿ, ನಿನ್ನೆ ಕೇಳಿದ್ದು. ಈಹಕ್ಕೆ ಮರಳಿದ ರಾಶಿ ಗೌರಿಯತ್ತ ತಿರುಗಿ ಗಂಭೀರವಾಗಿ, ಇಲ್ಲ, ನಾನು ಮಿಥುನ್ ಸಲುವಾಗಿ ಉಪವಾಸ ಮಾಡುವುದಿಲ್ಲ. ಅವಳ ಉತ್ತರ ಗೌರಿಗೆ ಕಸಿವಿಸಿ ಉಂಟು ಮಾಡಿತು. ರಾಶಿಯಿಂದ ಇಂತಹದೊಂದು ನೇರವಾದ, ಅದರಲ್ಲೂ ಋಣಾತ್ಮಕವಾದ ಉತ್ತರದ ನಿರೀಕ್ಷೆಯಲ್ಲಿರಲಿಲ್ಲ ಅವಳು. ರಾಶಿ ಅಲ್ಲಿಂದ ಎದ್ದು ಹೋಗಲು ಅನುವಾದಾಗ ಅವಳನ್ನು ಅಕ್ಷರ ತಡೆದಿದ್ದಳು. ಮುಂದುವರೆಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.